ಮೊನ್ನೆ ರಾತ್ರಿ ಏನು ಈ ಸ್ಥಳದಲ್ಲಿ ಗಣೇಶ ವಿಸ್ತರ್ಜನೆ ಹೋಗ್ತಾ ಇರುವಾಗ ಕಲ್ಲು ಬಂತು ಅಂತ ಬಂತದೇ ಅದಾದ ನಂತರ ಆ ಆಂಪಟ್ಟಂತೆ ಮೂರು ಪ್ರಕರಣಗಳು ಠಾಣೆಯಲ್ಲಿ ದಾಖಲಾಗಿದೆ ಅದಾದ ನಂತರ ನಿನ್ನೆ ದಿನ ಆ ಆ ಒಂದು ಘಟನೆಯನ್ನ ವಿರೋಧಿಸಿ ಹಿಂದೂ ಹಿಂದೂಪರ ಸಂಘಟನೆಯರು ಸಂಖ್ಯೆಯಲ್ಲಿ ಜನ ಸೇರ್ಕೊಂಡು ನಿನ್ನೆ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಿಂದ ತಾಲೂಕು ಕಚೇರಿವರೆಗೆ ಒಂದು ಪ್ರತಿಭಟನೆ ಮಾಡಿ ಅಲ್ಲಿ ಮನವಿಯನ್ನು ಸಲ್ಲಿಸಿ ಇವತ್ತಿನ ದಿನ ಮದ್ದೂರು ಟೌನ್ ನಲ್ಲಿ ಬಂದ್ಗೆ ಕರೆ ನೀಡುವುದಾಗಿ ಮತ್ತು ನಾಳೆ ಮದ್ದೂರು ಟೌನ್ ನಲ್ಲಿ ಆ ವಿಸರ್ಜನೆ ಸಾಮೂಹಿಕವಾಗಿ ನಾವೆಲ್ಲರೂ ವಿಸರ್ಜನೆ ಮಾಡುವ ಮೂಲಕ ಆ ಏನೋ ಘಟನೆ ಆಗಿದೆ ಅದನ್ನು ಕಂಚರ್ ಹೇಳಿಕೆ ಗೆಳಕೆ ಅದನ್ನ ಆಧರಿಸಿ ನಾವು ಪೊಲೀಸ್ ಕಡೆಯಿಂದ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ನಾವು ಮುಖ್ಯವಾಗಿ ಇವತ್ತು ಏನು ಬಂದಕ್ಕೆ ಕರೆ ಹಿನ್ನೆಲೆಯಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿದೆ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ನಿಷೇಧಾಜ್ಞೆ ಇರ್ತದೆ ಮತ್ತು ಸೇಲ್ ಮತ್ತು ಏನು ಸ್ಟಾಪ್ ಗಳು ಇದ್ದಾವೆ ಅಲ್ಲಿ ಸಹಿತ ಕ್ಲೋಸ್ ಆದಿತ್ತು ಬಂದಿರ್ತದೆ ಪೊಲೀಸ್ ಮಾಡಿದ್ದೀವಿ ಏನು ಅದಕ್ಕೆ ಸರ್ಕಾರಗಳಿದ್ದಾವೆ ಅಲ್ಲಿ ಸಹಿತ ಹೆಚ್ಚಿನ ಹಿಕ್ಕಿ ಪೊಲೀಸ್ ಮಾಡಿದ್ದೀವಿ ಪೆಟ್ರೋಲಿಂಗ್ ಹಾಕಿದ್ದೀವಿ ಮತ್ತು ಇವತ್ತೇನು ಬಸ್ಗೆ ಕರೆ ಕೊಟ್ಟಾಗ ಬೈಕ್ ಬೈಕ್ಗಳಲ್ಲಿ ಮಾಡ್ಕೊಂಡು ಬಂದ ಮಾಹಿತಿ ಅದಕ್ಕೂ ಸಹಿತ ನಾವು ಸೂಕ್ತವಾದ ಎಲ್ಲ ಎಲ್ಲಾ ಸೇವೆ ಒಟ್ಟಾರಿಯಾಗಿ ಬಂದೋಬಸ್ತ್ ಗೆ ಆ ನಮ್ಮ ಡಿಎಜಿ ಸರ್ ಒಂದು ನೇತೃತ್ವದಲ್ಲಿ ನಾಲ್ಕು ಜನ ಎಸ್ ಪಿಗಳು ನಾಲ್ಕು ಜನ ಅಡಿಷನಲ್ ಎಸ್ಪಿಗಳು ಹದಿನೈದು ಜನ ಡಿಎಸ್ಪಿಗಳು ಮತ್ತು ಹೆಚ್ಚು ಅಧಿಕಾರಿ ಮತ್ತು ಸಿಬ್ಬಂದಿಯವರು ಈ ಒಂದು ಬಂದೋಬಸ್ತ್ ಆಗಿ ಈಗಾಗಲೇ ನಿಯೋಜನೆ ಮಾಡಲಾಗಿದೆ ಹದಿನೈದು ಕೆಎಸ್ಆರ್ಪಿ ತಂಡಗಳು ಹತ್ತು ಡಿಆರ್ ತಂಡಗಳು ಡಿಕ್ಲೇರ್ ಮಾಡಿ ಒಂದು ಆರ್ ಎಫ್ ತಂಡ ಸಹಿತ ಒಟ್ಟಾರಿಯಾಗಿ ಮತ್ತೆ ಯಾವುದೇ ಒಂದು ರೀತಿಯ ಐತಿ ಘಟನೆಗಳು ನಡೆಯಬಾರದು ಶಾಂತಿ ನೆಲೆಸಬೇಕನ್ನು ಉದ್ದೇಶದಿಂದ ಎಲ್ಲ ರೀತಿಯ ಕ್ರಮಗಳನ್ನು ಇವತ್ತು ಮೂರು ಗಂಟೆಗೆ ಶಾಂತಿ ಸಭೆ ಹೆಚ್ಚು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಒಂದು ಸಭೆಯನ್ನ ಅಧ್ಯಕ್ಷತೆ ವಹಿಸ್ತಾರೆ ಆ ಸಂದರ್ಭದಲ್ಲಿ ಆ ಎಲ್ಲ ಪಂಗ ಧರ್ಮದ ಜನರನ್ನು ನಾವು ಆ ಇನ್ವೈಟ್ ಮಾಡಿದ್ದೀವಿ ಮುಖ್ಯವಾಗಿ ಯಾರೆಲ್ಲಾ ಸಾಮೂಹಿಕ ಗಣೇಶ ಸರ್ಜನೆಯಲ್ಲಿ ಭಾಗಿಯಾಗ್ತಾರೆ ಆ ಎಲ್ಲಾ ಗಣೇಶ ಮಂಡಳಿ ಸದಸ್ಯರಿಗೆ ಮತ್ತು ಏನು ಬೇರೆ ಬೇರೆ ಜನಾಂಗಿರೋದು ಮತ್ತು ಮುಖ್ಯವಾಗಿ ಈ ಒಂದು ಸರಿ ಆರೋಪಿಗಳಿಗೆ ಎಷ್ಟು ಜನ ಬಂದ ಇಪ್ಪತ್ತೆರಡು ಜನ ಬಂದಿದ್ದೀವಿ ಇನ್ನೂ ಜನ ಮುಖ್ಯ ಆರೋಪಿಗಳು ನಾವು ವಿಡಿಯೋ ಮೂಲಕ ಬಂದಿದ್ವಿ ಆ ತರ ಯಾರ್ಯಾರ ಬಂದು ವಿಡಿಯೋ ನೋಡ್ಕೊಂಡು ಸರ್ ಹೊರ ಜಿಲ್ಲೆಯವರು ಯಾರು ಇದ್ದಾರೆ ಸರ್ ಈ ಇಬ್ರು ಮೂರ್ ಜನ ಹೊರ ಇದ್ದಾರೆ ಅಂತ ಹೇಳಿ ಮಾಹಿತಿ ಇದೆ ಕೆಲವರು ಇಲ್ಲೇ ಇದ್ದವರು ಅಲ್ಲಿ ಬೇರೆ ಕಡೆ ನೆಲೆಸಿದ್ರು ಅಂತ ಹೇಳ್ತಾರೆ ಆದ್ರೆ ಎಲ್ಲರ ಬಗ್ಗೆ ತನಿಖೆ ನಡೆದಿದೆ ಹೆಚ್ಚಿನ ಮಾಹಿತಿ ನಾವು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ